Om Sairam. Shri ರಘುವೀರ್ ಭಾಸ್ಕರ್ ಪುರಂದರೆ ಅವರು ಶ್ರೀ ಸಾಯಿಬಾಬಾರವರ ಭಕ್ತರಾಗಿದ್ದಾರೆ. ಒಮ್ಮೆ ಅವರ ಪತ್ನಿ ನಿರಂತರ ವಾಂತಿ ಮತ್ತು ಮಲ ವಿಸರ್ಜನೆಯಿಂದ ಬಳಲುತ್ತಿದ್ದರು. ಮಧ್ಯರಾತ್ರಿ ಮೂರು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆಯವರೆಗೂ ಬಳಲುತ್ತಿದ್ದರು. ಅವರ ದೇಹ ತಣ್ಣಗಾಗಿತ್ತು. ವೈದ್ಯರು ಆಕೆಯ ದೇಹವನ್ನು ಪರೀಕ್ಷಿಸಿ ಒಂದು ಗಂಟೆಯ ಒಳಗೆ ಸಾಯುತ್ತಾರೆ ಎಂದು ಹೇಳಿದರು. ಅವರ ಸ್ಥಿತಿ ತಿಳಿಯದೆ ಪುರಂದರೆಯವರು ತನ್ನ ಸೊಸೆಗೆ ಆಭರಣವನ್ನು ಸಿದ್ಧಪಡಿಸಲು ಬಯಸಿದ ಅಕ್ಕಸಾಲಿಗನ ಮನೆಯಲ್ಲಿ ಬೆಳಗ್ಗೆಯಿಂದ ಇದ್ದರು. ಅವರನ್ನು ಅವರ ಮನೆಗೆ ಕರೆಸಲಾಯಿತು. ಎಲ್ಲರೂ ಆಕೆಯ ಬಗ್ಗೆ ಕೊರಗುತ್ತಿದ್ದರು. ಮನೆಗೆ ಹೋಗುವಾಗ ದತ್ತ ಮಂಡಿಯಲ್ಲಿ ಫಕೀರರ ರೂಪದಲ್ಲಿ ತಮ್ಮ ಕೈಯಲ್ಲಿ ಜೋಲಿಗೆಯೊಂದಿಗೆ ಬಾಬಾರವರು ಕಾಣಿಸಿಕೊಂಡು ಪುರಂದರೆಯವರಿಗೆ ಈ ರೀತಿ ಹೇಳಿದರು: ನಿಮ್ಮ ಹೆಂಡತಿಯ ಬಗ್ಗೆ ಭಯಪಡಬೇಡಿ, ಅವಳು ಸಾಯುವುದಿಲ್ಲ. ಅವಳಿಗೆ ಉದಿ ಬೆರೆಸಿದ ನೀರು ಕೊಡಿ, ಅರ್ಧ ಗಂಟೆಯಲ್ಲಿ ಚೇತರಿಸಿಕೊಳ್ಳುತ್ತಾಳೆ. ನಾನು ನಿಮ್ಮೆಲ್ಲರನ್ನು ಕಾಪಾಡುತ್ತಿದ್ದೇನೆ. ಅದರಂತೆ ಅವಳ ಬಾಯಲ್ಲಿ ನೀರಿನೊಂದಿಗೆ ಉದಿ ಹಾಕಲಾಯಿತು. ಉಳಿದ ಉದಿಯನ್ನು ಅವಳ ಎಲ್ಲ ಕಡೆಯೂ ಹಚ್ಚಿದರು. ಹೀಗೆ ಮಾಡಿದ ನಂತರ ಪುರಂದರೆಯವರು ಸ್ನಾನ ಮಾಡಿ ನೈವೇದ್ಯದೊಂದಿಗೆ ಪೂಜೆ ಸಲ್ಲಿಸಿ ಯಾರಿಗೂ ಕಾಯದೆ ಊಟ ಮಾಡಿದರು. ವೈದ್ಯರು ಮತ್ತೊಮ್ಮೆ ಬಂದು ಪರೀಕ್ಷಿಸಿದರು. ದೇಹವು ತಾಪಮಾನವನ್ನು ಪಡೆದುಕೊಂಡಿದೆ ಮತ್ತು ನಾಡಿಗಳು ಸಹಜ ಸ್ಥಿತಿಯಲ್ಲಿವೆ ಎಂದು ಅವರು ಹೇಳಿದರು. ಮತ್ತು ನೀವು ಅವಳಿಗೆ ಏನು ನೀಡಿದ್ದೀರಿ ಎಂದು ಕೇಳಿದರು. ಬಾಬಾರವರ ಉದಿ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ ಎಂದು ಪುರಂದರೆಯವರು ಉತ್ತರಿಸಿದರು. ನಂತರ ವೈದ್ಯರು ಔಷಧಿ ಕೊಟ್ಟರು ಮತ್ತು ಬಾಬಾರವರ ಕೃಪೆಯಿಂದ ಆಕೆ ಸಂಪೂರ್ಣ ಗುಣಮುಖಳಾದಳು. ಬಾಬಾರವರು ಪುರಂದರೆಯವರ ಹೆಂಡತಿಯನ್ನು ಗುಣಪಡಿಸಿದರು. ಅವರನ್ನು ನಂಬಿದವರಿಗೆ ಕಾಪಾಡಲು ಯಾವುದಾದರೂ ಒಂದು ದಾರಿಯಲ್ಲಿ ಅವರು ಬಂದೇ ಬರುತ್ತಾರೆ. ಓಂ ಸಾಯಿರಾಮ್.